ನಮಸ್ಕಾರ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲ ದೇಶಿಕಂ. ಭಕ್ತಾಂತರಂಗೇಶು ಸದಾ ವಸಂತಂ ಸ್ವಾನಂದ ವಿದ್ಯಾಂ ಪ್ರತಿಬೋಧಯಂತಂ ಆಶೈಶವಂ ಪ್ರಾಪ್ತ ವಿರಕ್ತ ಭಾವಂ ಶ್ರೀಕಾಂತ ಯೋಗೀಂದ್ರಮಹಂ ನಮಾಮಿ. ಇದನ್ನ ತಿಳಿಸೋದಕ್ಕಿಂತ ಮುಂಚೆನೆ ಅವರು ನನಗೆ ಮತ್ತೆ ನಮ್ಮ ತಾಯಿಗೆ ಗುರುನಾಥರ ಸನ್ನಿಧಿಯಲ್ಲಿ ಪುಸ್ತಕವನ್ನು ಕೊಟ್ಟಿದ್ರು. ಅವರು ಅದಕ್ಕಿಂತ ಮುಂಚೆನೆ ಕೊಟ್ಟಿದ್ರು. ಆಮೇಲೆ ಇದೇ ಇವ್ರೇನ ಅನಂತ್ ಅನಂತಣ್ಣ ಅಂತ ಹೇಳಿ ನಾನು ಕೇಳುವಾಗ್ಲೇನೆ ಈ ಸಂಭಾಷಣೆ ಆಯ್ತು. ಅದಾದ್ಮೇಲೆ ಇವ್ರೆಲ್ಲಿ ಸಿಗ್ತಾರೆ ಏನು ಅಂತೆಲ್ಲ ಫೋನ್ ನಂಬರ್ ಎಲ್ಲ ತಗೊಂಡು ನಾನು ಬೆಂಗಳೂರಿಗೆ ಬಂದಾದ್ಮೇಲೆ ನಮ್ಮ ತಾಯಿ ತಂದೆ ಜೊತೆಗೆ ಒಮ್ಮೆ ಹೋಗಿ ಅನಂತಣ್ಣ ಅವರಿಗೆ ಹಿಂಗೆ ಅಪ್ಪ ಅವ್ರು ನಿಮ್ಮನ್ನ ಕಾಣೋದಕ್ಕೆ ಹೇಳಿದ್ದಾರೆ, ಆ ನಿಮ್ಮನ್ನ ಭೇಟಿ ಆಗೋದಕ್ಕೆ ಹೇಳಿದ್ದಾರೆ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಗುರುನಾಥರಿಗೆ ನಮಸ್ಕಾರ ಮಾಡಿ ಆ ಅವ್ರ ಹತ್ರ ಜಸ್ಟ್ ಇಷ್ಟೇ ಮಾತಾಡಿ ಬಂದಿದ್ದು. ಆ ಆ ಸಮಯದಲ್ಲಿ ನಾನು ಸಂಗೀತ ಕ್ಷೇತ್ರದಲ್ಲಿ ಸಹಿತ ಒಂದು ತುಂಬಾ ದೊಡ್ಡ ಒಂದು ಚೇಂಜ್ ನಲ್ಲಿ ಒಳಪಡ್ತಾ ಇದ್ದೆ. ಅಂದ್ರೆ ಒಬ್ಬ ಗುರುವಿನಿಂದ ಇನ್ನೊಬ್ಬ ಗುರುವಿನ ಹತ್ರಕ್ಕೆ ಹೋಗುವಂತಹ ಒಂದು ಆ ತುಂಬಾ ಕ್ರೂಷಿಯಲ್ ಟೈಮ್ ಆಗಿತ್ತು. ಯಾಕಂದ್ರೆ ಒಬ್ಬ ಗುರು ಅಂತಂದ್ರೆ ನಾವು ತುಂಬಾ ಭಾವನಾತ್ಮಕವಾಗಿ ಕೂಡ ಹಚ್ಕೊಂಡ್ಬಿಟ್ಟಿರ್ತೀವಿ ಸಂಗೀತ ಕ್ಷೇತ್ರದಲ್ಲಿ. ಆ ಸೊ ಇವರನ್ನ ಬಿಟ್ಟು ಇನ್ನೊಬ್ಬರ ಹತ್ರ ಹೋಗ್ಬೇಕು ಅಂತಂದ್ರೆ ಅದು ಗುರುದ್ರೋಹ ಆಗತ್ತಾ, ಅದು ಏನಾಗತ್ತೆ ಅನ್ನುವಂತಹ ಒಂದು ದೊಡ್ಡ ಕ್ಲೀಶೆಯಲ್ಲಿ ನಾನು ಮತ್ತೆ ನಮ್ಮ ಮನೆಯವರು, ಅವರು ಕೂಡ ತುಂಬಾ ಹೆಸರಾಂತ ಸಂಗೀತ ಕಲಾವಿದ್ರು ಸದಾಶಿವ ಭಟ್ ಅಂತ, ನಾವಿಬ್ರು ಕೂಡ ಒಬ್ರೇ ಗುರುಗಳ ಹತ್ರ ಹೋಗ್ತಾ ಇದ್ವಿ. ಆ ಸೊ ನಾವು ಇಬ್ರು ಸೇರಿ ಇನ್ನೊಬ್ಬ ಗುರುವಿಗೆ ನಾವು ಶಿಫ್ಟ್ ಆಗ್ಬೇಕಾಗಿತ್ತು. ತುಂಬಾ ದೊಡ್ಡ ಮಾನಸಿಕವಾಗಿ ಒಂದು ಕ್ಲೀಶೆ ಇತ್ತು, ಏನ್ ಮಾಡೋದು, ಗುರುದ್ರೋಹ ಆಗ್ಬಿಡುತ್ತಾ, ಆದ್ರೆ ಇಲ್ಲಿ ಏನು ನಮಗೆ ಡೆವಲಪ್ಮೆಂಟ್ ಆಗ್ತಾ ಇರ್ಲಿಲ್ಲ, ಏನ್ ಮಾಡೋದು ಅನ್ನುವಂಥ ಒಂದು ತುಂಬಾ ಕನ್ಫ್ಯೂಷನ್ ಇತ್ತು. ಸೊ ಹಾಗಾಗಿ ಏನ್ ಅನ್ಕೊಂಡ್ವಿ, ಒಂದ್ಸತಿ ಸರಿ ಇನ್ ಯಾರ ಹತ್ರ ಕೇಳೋದು, ಒಂದ್ಸತಿ ಅನಂತಣ್ಣ ಅವ್ರ ಹತ್ರ ಕೇಳ್ ಬರೋಣ ಅಂತ ಹೇಳಿ ಯಾಕೋ ಅನ್ನಿಸ್ತು ನಮ್ಗೆ. ತುಂಬಾ ಒಳ್ಳೆಯ, ಅವತ್ತು ಹೋದಾಗ ನಾನು ಮತ್ತೆ ನಮ್ಮ ಮನೆಯವರು ಹೋದಾಗ ತುಂಬಾ ಒಳ್ಳೆಯ ಒಂದು ಸಜೆಷನ್ಸ್ ಅನ್ನ ಕೊಟ್ರು ಅನಂತಣ್ಣ. ಅವತ್ತಿಂದ ಅನಂತಣ್ಣ ಅವರ ಜೊತೆಗೆ ಒಂದು ಅವಿನಾಭಾವ ಸಂಬಂಧ ಶುರು ಆಯ್ತು. ಒಂದಿನ ಶಂಕರ ಜಯಂತಿಗಿಂತ ಸ್ವಲ್ಪ ದಿನದ ಹಿಂದೆ ಹೇಳಿದ್ರು, ಹ್ಮ್ ಸಿಂಚನ, ನಾನು ಒಂದ್ ಪುಸ್ತಕ ಬರ್ತಿದ್ದೀನಿ, ಅಂತರಂಗ ಜ್ಯೋತಿ, ಗುರುನಾಥರ ಸನ್ನಿಧಿಯಲ್ಲಿ ಆದ್ಮೇಲೆ ಬರ್ದಿರೋ ಎರಡನೇ ಭಾಗದ ತರದ ಪುಸ್ತಕ ಅದು. ಆ ನೀನು ಇದನ್ನೆಲ್ಲ ಮಾಡ್ತೀಯಂತಲ್ಲ. ನಾನು ಅವಾಗ ಇನ್ನು ಆಡಿಯೋ ಬುಕ್ಸ್ ಶುರು ಮಾಡಿರ್ಲಿಲ್ಲ, ಬಟ್ ಕೆಲವೊಂದು ಆ ನಿರೂಪಣೆ ಮಾಡ್ತಾ ಇದ್ದೆ ಅಷ್ಟೇನೆ ಅಲ್ಲಿ ಇಲ್ಲಿ ಸಂಗೀತ ಕಾರ್ಯಕ್ರಮಗಳಲ್ಲಿ. ಆ ನೀನ್ ಅದೇ ತರ ಯಾಕೆ ಈ ಪುಸ್ತಕನೊಂದು ರೀಡ್ ಮಾಡಿ ರೀಡ್ ಔಟ್ ಮಾಡಬಾರ್ದು ಅಂತ ಹೇಳಿದ್ರು.
ಆ ನನಗೆ ಆಯ್ತು, ಇದನ್ನ ಸುಮ್ನೆ ವಾಯ್ಸ್ ಕೊಟ್ಬಿಟ್ಟು ಇದನ್ನ ಓದಿನ ತರ ಮಾಡ್ಬೋದಲ್ಲ, ಯಾಕಂದ್ರೆ ಆಡಿಯೋ ಬುಕ್ ಕಾನ್ಸೆಪ್ಟ್ ನನಗೂ ಗೊತ್ತಿರ್ಲಿಲ್ಲ ಅವಾಗ. ಆಡಿಯೋ ಬುಕ್ ಅನ್ನೋ ಕಾನ್ಸೆಪ್ಟ್ ನನಗೂ ಗೊತ್ತಿರ್ಲಿಲ್ಲ, ಬಹುಶಃ ಅಷ್ಟು ಪ್ರಚಲಿತವಾಗೂ ಇರ್ಲಿಲ್ಲ ಆ ಸಮಯದಲ್ಲಿ. ಎರಡ್ ಸಾವಿರದ ಹದಿನೆಂಟರ ಸಮಯ ಅಂತ ಅನ್ಸುತ್ತೆ. ಆ ನಂತರದಲ್ಲಿ ಆ ಸರಿ ಪುಸ್ತಕ ನಿನಗೆ, ನಾನು ಅವಾಗ ಶಿರ್ಸಿಯಲ್ಲಿದ್ದೆ, ನಮ್ಮ ಮನೆಯವರ ಮನೆಯಲ್ಲಿದ್ದೆ. ಆ ನಿನಗ್ ಪುಸ್ತಕ ಕಳ್ಸ್ಕೊಡ್ತೀನಿ ನೋಡಮ್ಮ, ಅದನ್ನ ಒಂದು ಹತ್ ಹದ್ನೈದ್ ನಿಮಿಷದ ಎಪಿಸೋಡ್ ತರ ಮಾಡ್ತೀಯ ನೋಡು, ಒಂದ್ ನಾಲ್ಕ್ ಜನ ಕೇಳ್ತಾ ಇದ್ದಾರೆ, ಅವ್ರಿಗೆ ಕಳ್ಸ್ಕೊಡ್ಬೇಕು. ಸರಿ, ನಾನು ಯಾವ್ದೇ ಸಾಮಾನ್ಯ ಯಾವ್ದೇ ವರ್ಕ್ ತಗೊಂಡ್ರು ಅದನ್ನೊಂಥರ ನನಗೆ ಒಂದ್ ಪರ್ಫೆಕ್ಷನ್ ಲೆವೆಲ್ ಇರುತ್ತೆ, ಅದೇ ತರ ಆಗ್ಬೇಕು ಅಂತ ಹೇಳಿ ಸರಿ ತುಂಬಾ ಏನೇನೋ ಎಲ್ಲ ಮಾಡಿ ಹೀಗ್ ಮಾಡ್ಬೋದಾ ಹಾಗ್ ಮಾಡ್ಬೋದಾ ಅಂತೆಲ್ಲ ಚಿಂತನೆ ಮಾಡಿ ಒಬ್ಬ ಆಡಿಯೋ ಎಡಿಟರ್ ಕೂಡ ಸಿಕ್ಕಿದ್ರು. ಎಲ್ಲ ಇದ್ ಮಾಡಿ ಆ ಪುಸ್ತಕ ಕಳಿಸ್ಕೊಟ್ಟಿದ್ರು ಪೋಸ್ಟ್ ಅಲ್ಲಿ. ಅದನ್ನ ಓದಿ ಅದನ್ನ ಆ ಕಳಿಸ್ಕೊಟ್ಟೆ. ತುಂಬಾ ಚೆನ್ನಾಗಾಯ್ತು, ತುಂಬಾ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಆ ನಂತರ ಅದಕ್ಕೆ ಮ್ಯೂಸಿಕ್ ಎಲ್ಲ ಆಡ್ ಮಾಡಿ ನಿಧಾನಕ್ಕೆ ಒಂದ್ ಎಪಿಸೋಡು, ಒಂದ್ ಎರಡ್ ಮೂರ್ ಎಪಿಸೋಡ್ಗಳನ್ನ ನಾವು ಅಂತರಂಗ ಜ್ಯೋತಿ ಅನ್ನುವಂಥ ಒಂದು ಇದನ್ನ ಪುಸ್ತಕವನ್ನ ಮಾಡ್ತಾ ಹೋದೆ. ನನಗೆ ಗೊತ್ತಿಲ್ಲದ ಹಾಗೆ, ನನಗೆ ತಿಳಿಯದ ಹಾಗೆ ಆ ಗುರುನಾಥರ ಒಂದು ಸೆಳೆತದಲ್ಲಿ ಎಷ್ಟು ಸಿಕ್ಕಿ ಹಾಕಿಕೊಂಡೆ, ಎಷ್ಟು ಒಂದು ಆ ಗುರುಬಂಧುಗಳ ಪ್ರೀತಿಯನ್ನ ನಾನು ಪಡಿತಾ ಹೋದೆ. ಆ ಪ್ರತಿಯೊಂದ್ರಲ್ಲೂ ಕೂಡ ಬದುಕಿನಲ್ಲಿ ಗುರು ಅನ್ ಗುರು ಅನ್ನುವಂತಹ ಒಂದು ಶಕ್ತಿ ಹೇಗೆ ನಮ್ಮನ್ನ ಮುಂದುವರಿಸ್ತಾ ಇರುತ್ತೆ, ಹೇಗೆ ನಮ್ಮನ್ನ ಮುಂದೆ ತಗೊಂಡು ಹೋಗ್ತಾ ಇರುತ್ತೆ, ಪ್ರತಿಯೊಂದ್ರಲ್ಲೂ ಕಣ ಕಣದಲ್ಲೂ ಗುರುನಾಥರು ಹೇಗೆ ಕಾಯ್ತು, ಗುರು ಅನ್ನುವಂತಹ ಒಂದು ಶಕ್ತಿ ಹೇಗೆ ಕಾಯ್ತಾ ಇರುತ್ತೆ ಅನ್ನುವಂಥದ್ದು ಆ ಪುಸ್ತಕವನ್ನ ಓದ್ತಾ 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 ಓದ್ತಾ, ಯಾಕೆಂದ್ರೆ ನಾನು ಏನ್ ಲಾಜಿಕ್ಕು ಏನಿದು ಅಂತ ಹೇಳಿ ಹೇಳಿದ್ರು ಅದರ ಆಚೆಗೆ ಅತ್ಯಂತ ಭಾವುಕವಾಗಿರುವಂತಹ ಒಂದು ಭಾವನಾ ಭಾವಜೀವಿ ಅಂತ ಹೇಳ್ತಾರಲ್ಲ ಹಾಗೆ. ಸೊ ಬರ್ತಾ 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 ಆ ನಾನು ಆಡಂಬರ ಅಥವಾ ಏನು ತೋರುಗಾಣಿಕೆಯಲ್ಲಿ ನನ್ನ ನನ್ನ ಭಕ್ತಿ ನನಗೆ ತೋರು ತೋರ್ಪಡಿಸೋದಕ್ಕೆ ಬರ್ದೇ ಇದ್ರು ಸಹಿತ, ಅಂದ್ರೆ ಇಷ್ಟು ದಿನ ಕುತ್ಕೊಂಡು ಇಷ್ಟು ಜಪ ಮಾಡ್ತೀನಿ ತಪ ಮಾಡ್ತೀನಿ ಅಂತ ಹೇಳಿ ನನಗೆ ಅಷ್ಟೊಂದು ಮಾಡೋದಕ್ಕೆ ಬರ್ದೇ ಇದ್ರು ಸಹಿತ, ಅಷ್ಟಾಗಿ ನನಗೆ ಅದು ಕನ್ವಿನ್ಸ್ ಆಗದೆ ಇದ್ರು ಸಹಿತ, ಪ್ರತಿಯೊಂದು ಕಣ ಕಣದಲ್ಲಿ ಕ್ಷಣ ಕ್ಷಣದಲ್ಲಿ ಆ ಭಗವಂತ ಗುರು ಭಗವಂತ ಅದನ್ನ ಕಾಯ್ತಾ ಇರೋದನ್ನ ನಾನು ಅವತ್ತಿನ ಆ ಕ್ಷಣದಿಂದ ನಾನು ಅನುಭವಿಸ್ತಾ ಹೋಗಿದ್ದೀನಿ. ಪ್ರತಿ ಜೀವನದ ಪ್ರತಿ ಘಟ್ಟದಲ್ಲಿ ಆ ಹೇಳ್ತಾರಲ್ಲ, ನಾನ್ ಹೋದಾಗ್ಲೆಲ್ಲ ಅಪ್ಪ ಅವ್ರು ಹಾಡಿಸ್ತಾರೆ, ಹೇಳಿ ನನ್ನಡಿ ಇಡಿಸು ಬಲು ದೂರ ನೋಟವನ್ನು ಕೇಳಿದೊಡನೆಯೇ ಸಾಕು ನನಗೊಂದು ಹೆಜ್ಜೆ, ಹೀಗೆ ಇಷ್ಟು ದಿನ ಸಲಹಿರುವೆ ಈ ಮೂರ್ಖನನು ನೀನು ಮುಂದೆಯೂ ಕೈ ಹಿಡಿದು ನಡೆಸದಿರೆಯ ಅಂತ ಹೇಳಿ ಹೇಳ್ದ ಹಾಗೆ, ಅಂದ್ರೆ ನನಗೆ ಆ ಗುರು ಅನ್ನುವಂತಹ ಒಂದು ಶಕ್ತಿಯ ಪರಿಚಯವೇ ಇಲ್ಲದಾಗ ಆ ಗುರು ತತ್ವ, ಗುರು ಅನ್ನುವಂತಹ ಮಹತ್ತರವಾಗಿರುವಂತಹ ಶಕ್ತಿ ನನ್ನನ್ನ ಕಾದು, ನನ್ನನ್ನ ಕಾಪಾಡಿ, ನನ್ನನ್ನ ರಕ್ಷಣೆ ಮಾಡ್ತಾ, ನನ್ನ ಎಲ್ಲ ಇಂಟೆನ್ಷನ್ಗಳಿಗೆ ಅದು ನನ್ನನ್ನ ಪ್ರೊಟೆಕ್ಟ್ ಮಾಡ್ತಾ, ಕಾಯ್ತಾ, ಆ ಬ್ಲೆಸ್ ಮಾಡ್ತಾ ಬಂದಿದ್ದಂತಹ ಶಕ್ತಿ ಅದು. ಈಗ ನನಗೆ ಅದರ ಅರಿವಾದ್ಮೇಲಂತೂ ಪ್ರತಿಯೊಂದು ಆ ಜೀವನದ ಪ್ರತಿ ಘಟ್ಟದಲ್ಲೂ ಕೂಡ ಅದರ ಇರುವು ಮತ್ತು ಅದರ ಅಸ್ತಿತ್ವ ನಾನು ಅದು ಅನುಭವಿಸ್ತಾ ಇದ್ದೀನಿ, ಪ್ರತಿಯೊಂದರಲ್ಲೂ ಕೂಡ ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೀಗೆ ಆ ಆಡಿಯೋ ಬುಕ್ಸ್ ಶುರು ಆಯ್ತು ಅಪ್ಪ ಅವರ ಒಂದು ಇದ್ರ ಮಾರ್ಗದರ್ಶನದಲ್ಲೇನೆ. ಅಂದ್ರೆ ಅವರು ಲಿಂಕ್ ಮಾಡಿ ಕೊಟ್ಟಿದ್ದು, ಮಾಡ್ ಹೀಗ್ ಮಾಡು ಅಂತ ಹೇಳಿ ಅನಂತಣ್ಣ ಅವರ ಲಿಂಕ್ ಮಾಡಿಕೊಟ್ಟು, ಅನಂತಣ್ಣಂಗೆ ಈ ತರದೊಂದು ಭಾವನೆಯನ್ನ ಬರೋ ಹಾಗ್ ಮಾಡಿ, ಈ ತರದೊಂದು ಕಲ್ಪನೆ ಬರೋ ಹಾಗೆ ಮಾಡಿ, ನಾವಿಬ್ರು ಸೇರಿ ಈ ತರದೊಂದ್ ಮಾಡ್ಬೋದು ಅಂತ ಹೇಳಿ ಆ ಮಾಡಿಸ್ಕೊಟ್ಟಿದ್ದು ಅಪ್ಪ ಅವರು. ಅದಾದ್ಮೇಲೆ ಪ್ರತಿ ಸತಿ ನಾನ್ ಹೋದಾಗ್ಲೂ, ಎಷ್ಟು ಚೆನ್ನಾಗ್ ಓದಿದ್ಯಮ್ಮ ನೀನು, ಎಷ್ಟು ಚೆನ್ನಾಗಿ ಗುರುನಾಥ್ರ ಜೊತೆಗೇ ಇದ್ದಾಗತ್ತೆ ಅಂತ ಹೇಳಿ ಅಪ್ಪ ಅವರು ಅತ್ಯಂತ ಪ್ರೀತಿಯಿಂದ ಆ ಅವರು ಈ ತರ ನನಗೆ ಬೆಂಬಲ ಕೊಟ್ಟು ಅವರು ಹೇಳ್ತಾ ಇದ್ದದನ್ನ ಕೇಳಿ, ಹಾ ನಾನು ಇನ್ನೂ ಇಷ್ಟು ಈ ತರದ ಗುರು ಸೇವೆಯನ್ನ ಇನ್ನಷ್ಟು ಈ ತರದಲ್ಲಿ ಮಾಡ್ಬೋದು ಅಂತ ಹೇಳಿ ಅನ್ನಿಸ್ತಾ ಹೋಯ್ತು. ಅನೇಕ ಬಾರಿ ನನಗೆ ಅಪ್ಪ ಅವರ ಸನ್ನಿಧಾನಕ್ಕೆ ಹೋದಾಗ ಅಲ್ಲೆಲ್ಲ ಬೇರೆ ಭಕ್ತರು ಆ ಅಪ್ಪ ಅವರನ್ನ ನೋಡ್ಕೊಳ್ಳೋದಾಗ್ಲಿ, ಅವ್ರಿಗೆ ಊಟ ತಿಂಡಿ ಮಾಡ್ಸೋದಾಗ್ಲಿ, ಅವರನ್ನ ತುಂಬಾ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಳ್ಳೋದನ್ನ ನೋಡಿ, ಅಯ್ಯೋ ನನಗೆ ಎಲ್ಲ, ಯಾಕೆಂದ್ರೆ ನನ್ನ ಪ್ರೊಫೆಷನಲಿ ನಾನು ತುಂಬಾ ಸಂಗೀತ ಕ್ಲಾಸುಗಳು, ಕಾರ್ಯಕ್ರಮಗಳು ಇದ್ರಲ್ಲೆಲ್ಲ ಬ್ಯುಸಿ ಇರೋದ್ರಿಂದ ಅಯ್ಯೋ ನನ್ಗಾಗತ್ತ ಈ ತರ ಸೇವೆ ಮಾಡೋದಕ್ ಸಾಧ್ಯನೇ ಆಗುತ್ತಾ ಇಲ್ವಲ್ಲ, ನಾನ್ ಈ ತರದಲ್ಲಿ ಬಂದು ಅಪ್ಪ ಅವರನ್ನ ಇಲ್ಲಿ ಜೊತೆಗಿದ್ದು ನೋಡ್ಕೊಳ್ಳೋದಕ್ಕಾಗ್ಲಿ, ಜೊತೆಗಿದ್ದು ಅವರ ಅವರ ಒಂದು ಸಾನ್ನಿಧ್ಯದಲ್ಲಿ ಹೆಚ್ಚು ಹೊತ್ತಿರೋದಕ್ಕಾಗೋದಿಲ್ವಲ್ಲ, ಯಾವಾಗ್ಲೋ ಒಂದೊಂದ್ಸತಿ ಬರ್ತೀನಿ ಹೋಗ್ತಿದ್ದೀನಲ್ಲ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಆಗ ಅಪ್ಪ ಅವರೇ ಒಂದು ದಿನ ನನಗೆ ಆ ತಿಳಿಸಿದ್ರು, ಯಾರ ಹತ್ರ ಯಾವ ತರದ ಸೇವೆ ಪಡ್ಕೋಬೇಕು ಅಂತ ಗುರುವಿಗೆ ಗೊತ್ತಿರುತ್ತೆ, ನಾನ್ ನಿಮಗೇನನ್ನ ಹೇಳ್ತೀನಿ ಅಷ್ಟನ್ ಮಾಡ್ಕೊಂಡ್ ಹೋಗಮ್ಮ ಸಾಕು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಇಲ್ಲಿವರೆಗೂನು ಕೂಡ ಪ್ರತಿ ಒಂದಕ್ಕೂ ನಾನ್ ಕರೆಯೋದೇ ಹಾಗೆ, ಗುರು ಹೇಳೋದು, ಗುರು ಮಾತು ಅನ್ನೋದಕ್ಕೆಲ್ಲ ಅದಕ್ಕಿಂತ ಹೆಚ್ಚಾಗಿ I call ಅಪ್ಪ ಆಸ್ my boss. ನನ್ನ ಜೀವನದ ಪ್ರತಿಯೊಂದು ಡಿಸಿಷನ್ಸ್ ಅನ್ನು ಕೂಡ ಅವ್ರ ಹತ್ರ ಭಿನ್ನ ಭಿನ್ನವಿಸಿಕೊಂಡು, ಅವ್ರ ಹತ್ರ ಹೇಳಿಕೊಂಡು, ಅವ್ರು ಹೇಗೆ ಅದನ್ನ ಸೂಚಿಸ್ತಾರೋ ಆ ರೀತಿಯಲ್ಲಿ ಮಾಡ್ತಾ ಹೋಗ್ತಾ ಇದ್ದೇನೆ. ಅನೇಕ ರೀತಿಯ ಒಂದು ಪ್ರೊಫೆಷನಲಿ ಅಂತೂ ನನ್ನ ಆ ಅನೇಕ ರೀತಿಯ ಪವಾಡಗಳನ್ನ ನಿಜವಾಗ್ಲೂ ಅದನ್ನ ಅನುಭವಿಸಿದವರಿಗೆ ಗೊತ್ತು, ನಡೆಸಿದ್ದಾರೆ. ಆ ಮೊನ್ನೆ ಮೊನ್ನೆ ಕೂಡ ಅಮೇರಿಕಕ್ಕೆ ಹೋಗುವಂತಹ, ನಾನು ನಮ್ಮ ಮನೆಯವರು ಸಂಗೀತ ಕಾರ್ಯಕ್ರಮ ನೀಡೋದಕ್ಕೆ ಅಮೇರಿಕಕ್ಕೆ ಹೋಗುವಂತಹ ಒಂದು ಅವಕಾಶ ಒದಗಿ ಬಂತು. ಆ ನಿಜವಾಗ್ಲೂ ಹೇಳ್ತೀನಿ, <laughs> ಅದು ಅದೇ ಯಾರು ಅದು ಅದನ್ನ ಭಾವಿಸ್ತಾರೋ ಅವ್ರಿಗೆ ಅದು ಪವಾಡ, ಇಲ್ಲ ಇದು ಕೋಇನ್ಸಿಡೆನ್ಸ್ ಅನ್ನೋರಿಗೆ ಅದು ಲಾಜಿಕಲ್ ಕೋಇನ್ಸಿಡೆನ್ಸ್ ಅಷ್ಟೇ, ಹಾಗೆ ಅಂದ್ಕೊಳ್ಬೋದು. ಆ ಮೊನ್ನೆ ಸುಮಾರು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಗೆ ನಾವಿಕ ಸಮ್ಮೇಳನ, ಅದರ ಅಧ್ಯಕ್ಷರಿಂದ ನಮ್ಗೆ ಕಾಲ್ ಬಂತು. ಆ ಈ ಸತಿ ಆಗಸ್ಟ್ ಆಗಸ್ಟ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ನಡೀತಾ ಇದೆ ಆ ಟ್ಯಾಂಪಾದಲ್ಲಿ, ಅಮೆರಿಕದಲ್ಲಿ ಆ ಕಾರ್ಯಕ್ರಮ ನಾವಿಕೋತ್ಸವ. ನೀವು ಕೂಡ ನಿಮ್ಮನ್ನು ಸದಾಶಿವ್ ಮತ್ತೆ ನೀವು ಬರ್ಬೇಕು ಅಂತ ಫೋನ್ ಮಾಡಿದ್ರು. ಯಾವಾಗ ನಮಗೆ ಜುಲೈ ಈ ಜುಲೈ ಇಪ್ಪತ್ತೊಂಬತ್ತಕ್ಕೆ, ಕರೆಕ್ಟ್, ಜುಲೈ ಇಪ್ಪತ್ತೊಂಬತ್ತರ ಹಾಗೆ, ಅಂದ್ರೆ ಒಂದು ತಿಂಗಳ ಹಿಂದೆ. ಹ್ಮ್ ನಾವ್ ಹೇಳ್ತೀವಿ ನಮ್ಮ ಹತ್ರ ವೀಸಾ ಇಲ್ಲ, ಅಮೆರಿಕಕ್ ಬರೋದು ಬರೋದಕ್ಕೆ ಇಷ್ಟ ಇದೆ ಸರ್, ಆದ್ರೆ ವೀಸಾ ಆಗಿಲ್ಲ, ನಮ್ದು ವೀಸಾ ಇಲ್ಲ. ವೀಸಾಗ ಅಪ್ಲೈ ಮಾಡಿ ಹಾಗಾದ್ರೆ. ಆ ಜೂನ್ ಹಾ ಜೂನ್ ನಲ್ಲಿ ಜೂನ್ ಎಂಡ್ ಅಲ್ಲಿ ಬಂದಿದ್ದು. ಆ ವೀಸಾಗ ಅಪ್ಲೈ ಮಾಡಿ ಆಯ್ತು. ಪರ್ಫಾರ್ಮೆನ್ಸ್ ವೀಸಾ ಟ್ರೈ ಮಾಡಿದ್ರು, ಪರ್ಫಾರ್ಮೆನ್ಸ್ ವೀಸಾ ಆಗ್ಲೇ ಇಲ್ಲ. ಅದಾದ್ಮೇಲೆ ಹ್ಮ್ ಆಗ್ಲಿಲ್ಲ ಅಂತಂದ್ರೆ ಅದೇನೋ ಬೇರೆ ಬೇರೆ ತುಂಬಾ ಜನರ ಎಲ್ಲ ಒಟ್ಟಿಗೆ ಹಾಕಿತ್ತು, ಹಾಗಾಗಿ ಆ ಕಾರಣದಿಂದಾಗ ಆಗ್ಲಿಲ್ಲ. ಹಾಗಾದ್ರೆ ನೀವು ಜನರಲ್ ವೀಸಾ ಅಪ್ಲೈ ಮಾಡಿ ಅಂತ ಅವ್ರ ಅಧ್ಯಕ್ಷರೇ ಫೋನ್ ಮಾಡಿದ್ರು. ಅವರು ನಾನು ನಮ್ಮ ಅಸಿಸ್ಟೆಂಟ್ ಒಬ್ರಿಗೆ ಹೇಳ್ತೀನಿ, ಅವರು ನಿಮಗೆ ಅಸಿಸ್ಟೆಂಟ್ ವಾಲಂಟಿಯರ್ ಅವ್ರು ಮಾಡ್ಕೊಡ್ತಾರೆ, ನಿಮಗೆ ಹೆಲ್ಪ್ ಮಾಡ್ತಾರೆ. ಸರಿ, ನಾವು ಜುಲೈ ಇಪ್ಪತ್ತೊಂಬತ್ತಕ್ಕೆ ಆ ವ್ಯಕ್ತಿ ಜೊತೆ ಮಾತಾಡಿದೀವಿ. ಅವ್ರು ಹೇಳಿದ್ದಾರೆ ಇನ್ನೆರಡು ದಿನದಲ್ಲಿ ನಿಮ್ಗೆ ಟ್ರಾವೆಲ್ ಏಜೆಂಟ್ ಬರ್ತಾರೆ, ಬಂದ್ಬಿಟ್ಟು ಎಲ್ಲ ಫಿಲಪ್ ಮಾಡ್ಕೊಡಿ, ಅವ್ರು ಮತ್ತೆ ಮುಂದೆ ಪ್ರೋಸೆಸ್. ನಮಗೆ ಹಂಡ್ರೆಡ್ ಪರ್ಸೆಂಟ್ ಶೋರು ಈಗ ಇನ್ನು ಒಂದ್ ತಿಂಗಳಲ್ಲಿ ಕಾರ್ಯಕ್ರಮ ಇದೆ, ಎಲ್ಲಿ ಆಗುತ್ತೆ, ಆಗೋದಕ್ ಸಾಧ್ಯ ಇಲ್ಲ. ಏನೋ ಇವ್ರಿಗೆ ಅಧ್ಯಕ್ಷರು, ಆ ಸಮ್ಮೇಳನದ ಅಧ್ಯಕ್ಷರು ಫೋನ್ ಮಾಡಿದಾಗ ಅವ್ರಿಗೆ ಅಗೌರವ ಮಾಡ್ಬಾರ್ದು ಅನ್ನೋದಕ್ಕೋಸ್ಕರ ಆಯ್ತು ಅದನ್ನ ಇದ್ ಮಾಡಿದ್ವಿ. ಅದೆಷ್ಟೋ ಫೀಸ್ ಎಲ್ಲ ಕೊಡೋದಿತ್ತು, ಅದನ್ನೆಲ್ಲ ಮಾಡಿದ್ವಿ. ಆ ಅವರು ಜುಲೈ ಒಂದನೇ ತಾರೀಕು, ಆ ಸಾರಿ ಆಗಸ್ಟ್ ಒಂದನೇ ತಾರೀಕು ಕಾಲ್ ಮಾಡಿ, ಆ ಆಗಸ್ಟ್ ಒಂದು ಆಗಸ್ಟ್ ನಾಲ್ಕನೇ ತಾರೀಕು ಕಾಲ್ ಮಾಡ್ಬಿಟ್ಟು, ಆ ಮೇಡಮ್ ನಿಮ್ದು ವೀಸಾ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿದೆ, ಫಸ್ಟ್ ಅಪಾಯಿಂಟ್ಮೆಂಟ್ ಬಯೋಮೆಟ್ರಿಕ್ ಏಳನೇ ತಾರೀಕು ಕಲ್ಕತ್ತಾ ಹೋಗ್ಬೇಕು ಅಂತ ಅಂದ್ರು. ನಾವು ಬೆಂಗಳೂರಿನಲ್ಲಿದ್ದೀವಿ. ಏಳನೇ ತಾರೀಕು ಕಲ್ಕತ್ತಾನ, ಶುಕ್ರವಾರ ನಾಲ್ಕನೇ ತಾರೀಕು ಫೋನ್ ಮಾಡಿದ್ದಾರೆ. ಸೋಮವಾರ ಅಲ್ಲಿರ್ಬೇಕು ಅಂತಂದ್ರು ನಾಳೆ ಹೊರಡ್ಬೇಕು ಅಂದ್ರೆ ಶನಿವಾರ ಹೊರಡ್ಬೇಕು. ಅಯ್ಯೋ ದೇವ್ರೆ, ಸ್ವಲ್ಪ ಮುಂದೆ ಹಾಕೋದಕ್ಕಾಗತ್ತಾ? ಏನಿಲ್ಲ ಮೇಡಮ್, ನಿಮ್ಗೆ ಆ ಆಪ್ಷನ್ ಇಲ್ಲ, ನಿಮ್ಗೆ ಏಳನೇ ತಾರೀಕು ಕಲ್ಕತ್ತಾದಲ್ಲಿ ಇರ್ಬೇಕು, ನೀವು ಹತ್ತು ಗಂಟೆಗೆ ಅಲ್ಲಿ ಆಫೀಸ್ನಲ್ಲಿ ಇರ್ಬೇಕು, ಹದಿನೆಂಟನೇ ತಾರೀಕು ನಿಮ್ಗೆ ಇದು ಹೈದರಾಬಾದಲ್ಲಿ ನಿಮ್ಗೆ.
ಫೈನಲ್ ಇಂಟರ್ವ್ಯೂ ಹೋಗ್ಲೇಬೇಕಾಗತ್ತೆ. ತಕ್ಷಣ ಅಪ್ಪ ಅವ್ರಿಗೆ ಕಂಡು ಬಂದೆ, ಅಪ್ಪ ಅವ್ರಿಗೆ ಕೇಳ್ದೆ, ಅಪ್ಪ ಹಿಂಗ್ ಬಂದಿದೆ. ಆಯ್ತಮ್ಮ ಹೋಗು, ನಿಂಗ್ ವೀಸಾ ಆಗೇ ಆಗತ್ತೆ, ಹೋಗ್ ಬರ್ತೀರಾ ನೀವು ಅಂತ ಹೇಳಿದ್ರು. ಸರಿ, ಮತ್ ಹೆಂಗೋ ತಕ್ಷಣ ಫ್ಲೈಟ್ ಬುಕ್ ಮಾಡಿಸ್ಕೊಂಡು ಕಲ್ಕತ್ತಾಕ್ ಹೋದ್ವಿ. ಅಲ್ಲಂತೂ ಬಯೋಮೆಟ್ರಿಕ್ ಎಲ್ರಿಗೂ ಆಗತ್ತೆ. ಆಮೇಲೆ ಹದಿನೆಂಟನೇ ತಾರೀಕು ಹೈದರಾಬಾದ್ನಲ್ಲಿತ್ತು, ಅಲ್ಲಿಗೆ ಹೋದ್ವಿ. ಸರ್ಪ್ರೈಸಿಂಗ್ಲಿ ಸರ್ಪ್ರೈಸಿಂಗ್ಲಿ ನಮ್ಮ ಮುಂದಿನ ಮುಂದಿನ ಎಷ್ಟೋ ಜನ ರಿಜೆಕ್ಟ್ ಆಗಿ ಹೋದಂತವ್ರಿಗೆ ನಮಗ್ ವೀಸಾ ಅಪ್ರೂವ್ ಆಗ್ಬಿಡ್ತು. <laughs> ಅದೇ ಅದೇ ಅದೆಲ್ಲ ಮಿರಾಕಲ್ಸ್. ಲೈಕ್ ಅಂದ್ರೆ ನಮಗೆ ನಂಬಿಕೆ ಇರ್ಲಿಲ್ಲ, ನನಗೆ ಮತ್ತೆ ನಮ್ಮ ಮನೆಯವರಿಗೇನೆ ನಂಬಿಕೆ ಇರ್ಲಿಲ್ಲ ಆಗ್ಬಿಡುತ್ತೆ ಅಂತ ಹೇಳಿ. ಯಾಕಂದ್ರೆ ಎ- ಎದುರುಗಡೆ ನಮ್ಮ ಸಾಲ್ನಲ್ಲೇ ಇದ್ದಂತಹ ಮುಂದಿನ ಮೂರ್ ಮೂರ್ ನಾಲ್ಕು ಜನರಿಗೆ ಕೂಡ ರಿಜೆಕ್ಟ್ ಆಗಿತ್ತು, ನಮಗೆ ಆಕೆ ಅಪ್ರೂವ್ ಮಾಡಿದ್ರು. ಆ ಆಯ್ತು, ಹದಿನೆಂಟನೇ ತಾರೀಕು ಅವರು ಅಲ್ಲಿ ಪಾಸ್ಪೋರ್ಟ್ ಅವ್ರ ಜೊತೆಗೆ ಇಟ್ಕೊಳ್ತಿದ್ದಂಗೆ ಗೊತ್ತಾಯ್ತು, ಎಸ್ it's been approved ಅಂತ ಹೇಳಿ. ತಕ್ಷಣ ಇದ್ ಮಾಡಿ ಆ ತಿಂಗಳಲ್ಲೇನೆ, ಅಂದ್ರೆ ಜಸ್ಟ್ ಇನ್ ಫಿಫ್ಟೀನ್ ಡೇಸ್ ನಮಗೆ ವೀಸಾ ಬಂತು. ಇನ್ನು ಹದಿನೈದು ದಿನದೊಳಗೆ ನಾವು ಅಮೆರಿಕದಲ್ಲಿ ಇದ್ವಿ. <laughs> ಸೊ ಅಲ್ಲಿ ಕೂಡ ಹೇಳಿದ್ರು ಅಪ್ಪ, ಓ ನನ್ ಅಲ್ಲಿಗೆ ಹೋಗೋದಕ್ಕಿಂತ ಮುಂಚಿನ ದಿನ ಅಪ್ಪ ಅವರ ದರ್ಶನ ಸಿಕ್ಕಿತ್ತು ನನಗೆ ಮನೆಯಲ್ಲೇನೆ, ನಮ್ಮ ತಂದೆ ತಾಯಿ ಮನೆಯಲ್ಲೇನೆ. ಅವಾಗ ಅಪ್ಪ ನನಗೆ ಹಾಡ್ಸಿದ್ದು ನೆನಪಿದೆ. ಯಾವತ್ತೂ ಕೇಳದೆ ಇದ್ದವರು ಓ ನನ್ನ ಚೇತನ ಹಾಡನ್ನ ಹಾಡೋದಕ್ಕೆ ಹೇಳಿದ್ರು. ಅವಾಗ ಅಂದ್ಕೊಂಡೆ, ಓ ನನ್ನ ಚೇತನ ಆಗುನಿ ಅನಿಕೇತನ, ಈ ಒಂದು ವಿಶ್ವ ಮಾನವ ಗೀತೆಯನ್ನ ಅವ್ರು ಬೇಕು ಅಂತಾನೆ ಅವತ್ ಹಾಡ್ಸಿದ್ರು ಅಂತ ಅನ್ಸುತ್ತೆ. ಅಮೆರಿಕದಲ್ಲಿ ಎಲ್ಲಾ ಕಾರ್ಯಕ್ರಮಗಳು ಚೆನ್ನಾಗಾಯ್ತು. ಈಗಲೂ ಕೂಡ ಮತ್ತೆ ಅಲ್ಲಿ ಬನ್ನಿ ಹಾಡಿ ಅನ್ನುವಷ್ಟು ಒಳ್ಳೆಯ ಒಂದು ರೆಸ್ಪಾನ್ಸ್ ಸಿಕ್ತು ಅಲ್ಲೆಲ್ಲ. ಹೀಗೆ ಆ ಪ್ರತಿಯೊಂದ್ರಲ್ಲೂ ಕೂಡ ಆ ಪ್ರತಿಯೊಂದು ನಾನು ಇವೆಂಟ್ ಮಾಡ್ಬೇಕಾದ್ರು, ಕಾರ್ಯಕ್ರಮ ಮಾಡ್ಬೇಕಾದ್ರು, ಪ್ರತಿಯೊಂದು ಇದ್ರಲ್ಲೂ ಅಪ್ಪ ಹೀಗೆ ಮಾಡ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ, ನಾನಿದ್ದು ಮಾಡಿಸ್ತೀನಪ್ಪ, ನಾನಿದ್ದು ನಿನ್ಗೆ ನೋಡ್ಕೊಳ್ತೀನಿ ಅಂತ, ಆ ನಾನಿರ್ತೀನಿ, ನಾನಿದ್ದು ಮಾಡ್ತೀನಿ ಅನ್ನುವಂತಹ ಒಂದು ಅವ್ರು ಕೊಡುವಂತಹ ಭರವಸೆ ಇದೆಯಲ್ಲ. ಸೊ ಎಷ್ಟೋ ಸತಿ ನನಗೆ ಆ ಅನುಭವ ಆಗಿದೆ. ಈ ಹ್ಮ್ ನಾನೇನೋ ಅದನ್ನು ತುಂಬಾ ಸಣ್ಣದಾಗಿ ಆರ್ಗನೈಸ್ ಮಾಡಿರ್ತೀವಿ, ಆದ್ರೆ ಅದು ಆಗ್ತಾ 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 ಅದು ಎಷ್ಟು ವಿಜೃಂಭಣೆಯಲ್ಲಿ ಆ ಕಾರ್ಯಕ್ರಮ ಆಗಿರುತ್ತೆ ಅಂದ್ರೆ ಕಲ್ಪನೆನೇ ಇರೋದಿಲ್ಲ. ಇಷ್ಟು ಬಾರಿನೂ ಕೂಡ ನಾವು ನಾನು ಮತ್ತೆ ನಮ್ಮ ಮನೆಯವರು ನಡೆಸಿರುವಂತಹ ಎಲ್ಲಾ ಸಂಗೀತ ಕಾರ್ಯಕ್ರಮಗಳಿರ್ಬೋದು ಅಥವಾ ಇನ್ಯಾವುದೇ ವರ್ಕ್ಶಾಪ್ಸ್, ಶಿಬಿರಗಳು ಏನೇ ಇರ್ಬೋದು, ಯಾವ ಕಾರ್ಯಕ್ರಮನೂ ಕೂಡ ಯಾರಿಗೋ ಒಬ್ರಿಗೆ ಮನಸ್ಸಿಗೆ ಬೇಜಾರಾದ ಹಾಗೆ ಅಥವಾ ಎಲ್ಲೋ ಒಂದು ಊಟ ಕಡಿಮೆ ಬಂದ್ಬಿಡ್ತು ಅಂತನೋ ಅಥವಾ ಇನ್ಯಾರಿಗೋ ಒಂದು ಏನೋ ಮೋಸ ಆಯ್ತು, ಹೀಗೆ ಏನು ಯಾವುದೇ ರೀತಿನಲ್ಲಿ ಈ ತರದ್ದೆಲ್ಲ ಆಗ್ದೇನೆ ಅತ್ಯಂತ ಸುಮಧುರವಾಗಿ ಸುಮಧುರವಾಗಿ ಅವ್ರು ಹೇಳ್ತಾ ಇರ್ತಾರೆ, ಹೂ ಎತ್ತದಂಗ ಆಗತ್ತಮ್ಮ ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡದೆ ಮಾಡುವಾಗ ಅನೇಕ ತೊಳಲಾಟಗಳಂದ್ರೆ ತುಂಬಾ ಬ್ಯುಸಿ ಅನ್ನುವಂಥದ್ದು, ಒತ್ತಡ ಅನ್ನುವಂಥದ್ದು ಹಾಗೆ ಆಗಿರುತ್ತೆ, ಪ್ಲಾನಿಂಗ್ ಆಗ್ತಾ ಇರ್ಬೇಕು. ಆದ್ರೆ ಆ ಎಲ್ಲ ಪ್ಲಾನಿಂಗ್ಗಳಾದ್ಮೇಲೆ ಕಾರ್ಯಕ್ರಮ ಮಾತ್ರ ನಾವ್ ಅಂದ್ಕೊಂಡಿದ್ರೆ ಮೂರು ನಾಲ್ಕು ಪಟ್ಟು ಚಂದವಾಗಿ, ವಿಜೃಂಭಣೆಯಿಂದ, ಕಲರ್ಫುಲ್ ಆಗಿ, ತರ ಕಣಕಣದಲ್ಲೂ ಒಂದು ಡಿವಿನಿಟಿ ತುಂಬಿಕೊಂಡು ನಡೀತಾ ಹೋಗುತ್ತೆ. ಆ ಹಾಗಾಗಿ ಯಾವುದೇ ಇದನ್ನ ಮಾಡ್ಬೇಕಾದ್ರೂ ಕೂಡ ಅತ್ಯಂತ ಖುಷಿನಲ್ಲಿ ಮಾಡ್ಬೋದು, ಸಂತೋಷದಲ್ಲಿ ಮಾಡಿದೀನಿ. ಆ ಈಗಲೂ ಕೂಡ ಅನೇಕ ಕಾರ್ಯಕ್ರಮಗಳಿಗೆ ಬರೋದಿದೆ. ಶ್ರೀ ಮ್ಯೂಸಿಕ್ ಅಕಾಡೆಮಿ ಅಂತ ನಾನು ನನ್ನ ಆ ಮೊದಲನ ಮೊದಲನೇ ಮಗು ಹುಟ್ಟಾದ್ಮೇಲೆ ಎರಡೂವರೆ ಮೂರು ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆ ನಾನು ಒಂದು ಅಕಾಡೆಮಿಯನ್ನ ಶುರು ಮಾಡ್ಬೇಕು. ಇಷ್ಟು ದಿನಗಳ ಕಾಲನೂ ಸಂಗೀತವನ್ನ ಹಂಗೆ ಬೇನ್ ಅಂದ್ರೆ ನಾನ್ ಹೇಳ್ಕೊಡ್ತಾ ಇದ್ದೆ ಬಿಟ್ರೆ ಅದಕ್ಕೊಂದು ಇನ್ಸ್ಟಿಟ್ಯೂಷನ್ಗೆ ಒಂದು ಹೆಸರು ಅಂತ ಇರ್ಲಿಲ್ಲ. ಅಪ್ಪ ಏನು ಅಂತ ಹೇಳಿ ಮಾಡ್ಲಿ, ಒಂದು ಒಂದ್ ಅಕಾಡೆಮಿ ತರ ಮಾಡ್ಕೊಡು, ಒಂದ್ ಟ್ರಸ್ಟ್ ಮಾಡು ಅಂತ ಹೇಳಿದ್ರು. ಆ ಶ್ರೀ ಮ್ಯೂಸಿಕ್ ಅಕಾಡೆಮಿ ಅಂತಾನೆ, ಶ್ರೀ ಮ್ಯೂಸಿಕ್ ಅಂತ ಇಡು, ಎಲ್ಲದು ಶ್ರೀ ಆಗತ್ತೆ ಅಂತಾನೆ ಹೇಳಿದ್ರು. ಆ ಹಾಗೆ ಅವರ ಇದ್ರಲ್ಲೇನೆ ಶ್ರೀ ಮ್ಯೂಸಿಕ್ ಅಕಾಡೆಮಿ ನನ್ನ ಎರಡನೇ ಮಗುವಿನ ರೀತಿಯಲ್ಲಿ ಈಗಾಗ್ಲೇನೆ ನಾಲ್ಕೈದು ವರ್ಷಗಳನ್ನ ತುಂಬಿ ಮುನ್ನಡೀತಾ ಇದೆ. ಎಲ್ಲ ಅನೇಕ ರೀತಿಯ ಒಂದು ಮುನ್ನೂರು ನಾನೂರು ಜನ ಸ್ಟೂಡೆಂಟ್ಸ್ ಈಗಂತೂ ಹೆಚ್ಚು ಎಲ್ಲ ಭಾಗದಲ್ಲೂ ಸೇರಿದಂತೆ ಹೇಳ್ಬೇಕು ಅಂದ್ರೆ ಹೆಚ್ಚು ಆ ಒಂದು ಐನೂರು ಜನ ಸ್ಟೂಡೆಂಟ್ಸ್ ಇದ್ರಲ್ಲಿ ಅತ್ಯಂತ ಪ್ರೀತಿಯಿಂದ, ಹೆಂಗಸರು ಸೇರಿದ ಹಾಗೆ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಸ್ನೇಹದಿಂದ ಸಂಗೀತವನ್ನ ಕಲಿತಾ ಇದ್ದಾರೆ. ಇದೆಲ್ಲದನ್ನು ಸಾಧ್ಯವಾಗಿಸ್ತಾ ಇರೋದು, ಇದೆಲ್ಲದನ್ನ ಶಕ್ತಿಯನ್ನ ಕೊಟ್ಟು ಮುನ್ನಡೆಸ್ತಾ ಇರುವಂತದ್ದು. ಅನೇಕ ಬಾರಿ ಧ್ವನಿಗೆ ತೊಂದ್ರೆ ತೊಂದರೆ ಆಗಿದೆ ನನ್ಗೆ. ಆ ಈ ಜ್ಯೋತಿಷ್ಯದಲ್ಲಿ ಅಥವಾ ಇದ್ರಲ್ಲೆಲ್ಲ ಕೇಳಿದಾಗ ಅಂದ್ರೆ ಈಗ ಒಂಥರ ಕಣ್ಣು ದೃಷ್ಟಿ ಆಗತ್ತೆ ಅಂತಾರಲ್ಲ, ಆ ರೀತಿನಲ್ಲಿ ಆ ದೃಷ್ಟಿ ಆದ ಹಾಗಾಗಿದೆ ಅಂತ. ಕಳೆದ ವರ್ಷ ಅಂತೂ ನನ್ಗೆ ಆಲ್ಮೋಸ್ಟ್ ಒಂದು ಎರಡ್ ಮೂರ್ ತಿಂಗಳು ನನ್ನ ಧ್ವನಿ ಇರ್ಲಿಲ್ಲ ಅಂದ್ರೆ ಇರ್ಲೇ ಇರ್ಲಿಲ್ಲ. ಒಬ್ಬ ಸಂಗೀತಗಾರಳಿಗೆ ಮತ್ತು ಸಂಗೀತವನ್ನೇ ನಂಬ್ಕೊಂಡಿರೋರಿಗೆ ಧ್ವನಿನೇ ಇಲ್ದೇ ಇದ್ರೆ ಏನಾಗ್ಬೋದು ಅನ್ನುವಂಥದ್ದು ಕಲ್ಪನೆ ಮಾಡ್ಕೊಳ್ಳಿ. ಹಾಗೆ ಅಂತ ಎಲ್ಲ ಸಮಯದಲ್ಲೂ ಸಹ ನನ್ನ ಜೊತೆಗಿದ್ದೆಲ್ಲ ಸರಿ ಮಾಡ್ತೀನಿ ನಾನು, ನಾನಿದ್ದೀನಿ, ನಾನ್ ನಿಂಗೆಲ್ಲ ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿ ಅತ್ಯಂತ ಹರಸಿ ನನ್ನನ್ನ ಆ ಎಲ್ಲ ಸಮಯದಲ್ಲಿ ನನ್ನನ್ನ ಆ ಕಾಯ್ತಾ, ಅದನ್ನ ಪಾರು ಮಾಡ್ತಾ ನನ್ನನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರುವಂತಹ ಶಕ್ತಿ ಅಪ್ಪ ಅವರು. ಹಾಗೇನೆ ಅನಂತಣ್ಣನ ರೂಪದಲ್ಲಿ ಗುರುನಾಥರು. ಆ ಸೊ ಮೊನ್ನೆನೂ ಕೂಡ ಅಷ್ಟನ್ನೇ ಪ್ರಾರ್ಥನೆ, ನನ್ನ ಪ್ರತಿದಿನದ ಪ್ರಾರ್ಥನೆ ಅದೇ ಆಗಿರುತ್ತೆ. ಕಡೆ ಕ್ಷಣದವರೆಗೂ ಯಾವ ರೀತಿನಲ್ಲೆಲ್ಲ ಸಾಧ್ಯವಾಗುತ್ತೋ, ಯಾವ್ಯಾವ ರೀತಿನಲ್ಲಿ ಸಾಧ್ಯವಾಗುತ್ತೋ ನನ್ನ ಆ ಜೀವನದಲ್ಲಿ ಅಪ್ಪ ಅವರ ಸದ್ಗುರುಗಳ ಸೇವೆಯನ್ನ ಮಾಡೋದಕ್ಕೆ ಸಾಧ್ಯವಾಗುವಷ್ಟು ಶಕ್ತಿ ಮತ್ತು ಆರೋಗ್ಯವನ್ನ ಆ ದೇವ ನನ್ನಲ್ಲಿ ಕೊಟ್ರೆ ಸಾಕು ಅಂತ ಹೇಳಿ ಅಂದ್ಕೊಳ್ತೀನಿ ಅಷ್ಟೇನೆ. ಆ ಕಲಿಯೋದು ತುಂಬಾ ಇದೆ, ಇನ್ನು ಅನುಭವಿಸುವಂಥದ್ದು ತುಂಬಾ ಇದೆ, ಹಾಗೂ ಆ ಆ ಆಶೀರ್ವಾದವನ್ನ ಆ ಅನುಭವಿಸುವಂಥದ್ದು, ಅದನ್ನ ಗೋಯಿಂಗ್ ಥ್ರೂ it ಅಂತ ಹೇಳ್ತಾರಲ್ಲ, ಆ ರೀತಿನಲ್ಲಿ ಪಡ್ಕೊಳ್ಳುವಂಥದ್ದು ತುಂಬಾ ಇದೆ. ಹಾಗೂ ಮಾಡುವಂತಹ ಸೇವಾ ಕಾರ್ಯಗಳು ತುಂಬಾ ಇದೆ. ಅದೆಲ್ಲದೂ ಕೂಡ ಆ ಗುರು ಭಗವಂತ ನಡೆಸ್ಕೊಡ್ತಾನೆ ಅನ್ನುವಂತಹ ಒಂದು ಭಾವನೆ ಕೂಡ ಅತ್ಯಂತ ಗಾಢವಾಗಿ ನನ್ನಲ್ಲಿದೆ. ಹ್ಮ್ ತುಂಬಾ ಮಗುವಿನಂತ ಹೃದಯದ, ಹ್ಮ್ ತಾಯಿ ಅಂತ ಮಮತೆಯ, ಯಾವ ಎಷ್ಟೋ ಬಾರಿ ನನಗೆ ಅವರು ಅ ಅಪ್ಪ ಅವರು ಅಕ್ಕ ಅಂತ ಕರೆದ್ರೆ ತುಂಬಾ ಖುಷಿ ಆಗುತ್ತೆ. ಹಂಗಾಗಿ ಸಿಂಚನಕ್ಕ ಅಂತ ಯಾವಾಗ್ಲೂ ಯಾವಾಗ್ಲೂ ಅಮ್ಮ ಅಮ್ಮ ಅಂತ ಮಾತಾಡ್ಸೋರು. ಕೆಲವೊಂದ್ಸತಿ ನಾನು ಅತ್ಯಂತ ಆ ಬಯಸಿ ಮನಸ್ಸಿನಲ್ಲಿ ಬಯಸಿ ಹೋದಾಗ ಸಿಂಚನಕ್ಕ ಅಂತ ಕರೆದು ಬಿಟ್ಟಿರ್ತಾರೆ. ಆ ಒಂಥರ ಹೃದಯವೇ ಅರಳುವಂತಹ ಫೀಲಿಂಗ್ ಅದು. ಆ ಮೊನ್ನೆನೂ ಸಹ ಒಂದು ಸಣ್ಣ ಒಂದು ಘಟನೆ ಹೇಗಿದೆ ನನ್ನ ಅವರ ಒಂದು ಆ ರಿಲೇಶನ್ಶಿಪ್ ಅಂತ ಹೇಳ್ಬೋದಾ, ಹೇ ಹೇಗ್ ಹೇಳೋದು ಆ ಒಂದು ಸಂಬಂಧಕ್ಕೆ ಏನು ಅಂತ ಹೇಳೋದು. ಆ ನನಗೆ ಈ ಆಚಾರಗಳು ಇದೆಲ್ಲ ಕೆಲವೊಂದ್ಸತಿ ಇದೆಲ್ಲ ಇದೆಲ್ಲ ಮಾಡ್ಲೇಬೇಕಾ ಅನ್ನುವಂತೆಲ್ಲ ಅನ್ಸ್ತಾ ಇರತ್ತೆ. ಸೊ ಮೊನ್ನೆನು ಮರಳವಾಡಿಯಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ಆ ಆರತಿ ಮಾಡ್ತಾ ಇದ್ರು ಎಲ್ರು ಅಪ್ಪ ಅವರಿಗೆ. ನಾನ್ ಅಲ್ಲೇ ಕುತ್ಕೊಂಡಿದ್ದೆ, ಮನ್ಸ್ನಲ್ಲಿ ಅನ್ಕೊಂಡೆ ಎಲ್ರು ಒಂಥರ ಹಿಂಗೆ ಕಾಂಪಿಟೇಷನ್ ಅಲ್ಲಿ ಬಿದ್ದು ನಾ ಮುಂದು ನಾ ಮುಂದು ಅನ್ನೋ ಹಾಗೆ ಕಾಂಪಿಟೇಷನ್ ಅಲ್ಲಿ ಬಿದ್ದು ಅವ್ರಿಗೆ ಆರತಿ ಮಾಡುವಂಥದ್ದು ಏನಿದೆ, ಮನ್ಸಲ್ಲಿ ಇರ್ಬೇಕು ಆರತಿ ಅನ್ನುವಂಥದ್ದು ಅಂತೆಲ್ಲ ಹಿಂಗೆ ನನ್ನ ನನ್ನ logical mind it never stops, ಅದೇನೇನೋ ಕ್ವಶನ್ ಮಾಡ್ತಾ ಇರತ್ತೆ, ನಾನು ಅದಕ್ ಬಿಟ್ಬಿಟ್ಟಿರ್ತೀನಿ. ಹಿಂಗೆ ಇದನ್ನ ಯೋಚನೆ ಮಾಡ್ತಾ ಇದ್ದೆ ನಾನು, ಏನ್ ಹಿಂಗ ಒಂಥರ ತಾನೇ ಫಸ್ಟ್ ರ್ಯಾಂಕ್ ಅಂದ್ರೆ ಭಕ್ತಿಯಲ್ಲಿ ನಾನೇ ಫಸ್ಟ್ ರ್ಯಾಂಕ್, ಅವ್ರ ಎದುರುಗಡೆ ಹೋಗ್ಬಿಟ್ಟು ಆರತಿ ಮಾಡ್ಬಿಟ್ರೆ ರ್ಯಾಂಕ್ ಫಸ್ಟ್ ರ್ಯಾಂಕ್ ಬಂದಂಗ, ಏನಿದು ಏನಿದು ತೋರ್ಪಡಿಕೆ ಅನ್ನೋ ಹಂಗೆ ಇದ್ ಮಾಡ್ತಾ ಇದ್ದೆ. ನಮ್ಮಮ್ಮ ಹೆಂಗು ಈಗ ಕರ್ದೇ ಕರೀತಾರೆ, ಆ ಈಗ ಒಂದ್ ನಾನು ಒಂದ್ ಹೋಗಿ ತೋರ್ಸ್ಕೊಳ್ಳೋದಕ್ ಹೋದಂಗ್ ಹೋಗ್ಬೇಕು, ಇದೆಲ್ಲ ಶೋ ಬಿಸ್ನೆಸ್ ಅನ್ನೋ ಹಂಗ್ ಮಾಡ್ಬೇಕು ಅನ್ನುವಂತ ಒಂದು ಇದ್ರಲ್ಲಿ ಎಲ್ರ ಜೊತೆಗೆ ಆರತಿ ಮಾಡ್ಬೇಕಾದ್ರೆ ಸರಿ ನಾನು ಒಂದು ಹಾ ಎಲ್ಲ ಏನ್ ಹೇಳ್ತಾರಲ್ಲ, ಎಲ್ರು ಮಾಡಿದ್ದು ನೀನು ಮಾಡು ಅನ್ನೋ ಹಾಗೆ ಮಾಡ್ದೆ. ಆ ಮಾಡಿ ಸ್ವಲ್ಪ ಹೊತ್ತಾಯ್ತು. ಅಪ್ಪ ಅವರು ಅವಾಗ ಏನ್ ಹೇಳಿರ್ಲಿಲ್ಲ. ಅದಾದ್ಮೇಲೆ ಅವತ್ತಿನ ದಿನ ಯಾರು ಪಾದ ಪೂಜೆಗೆ ಹೇಳ್ಕೊಂಡಿದ್ರು, ಅವ್ರದ್ದು ಪಾದ ಪೂಜೆ ಇತ್ತು, ಅವ್ರು ಪಾದ ಪೂಜೆ ಮಾಡಿದ್ರು. ಸಾಮಾನ್ಯವಾಗಿ ಹೇಗಿರುತ್ತೆ ಅಂದ್ರೆ ಪಾದ ಪೂಜೆ ಮಾಡಿದವ್ರು ಮಾತ್ರ, ಆ ಆ ಆ ಗುರು ಬಂಧುಗಳು ಮಾತ್ರ ಕಡೆಯಲ್ಲಿ ಆರತಿಯನ್ನ ಅವ್ರೊಬ್ರು ಮಾತ್ರ ಮಾಡ್ತಾರೆ. ಸೊ ಬೇರೆ ಎಲ್ಲ ಗುರು ಭಕ್ತರು ಅಲ್ಲೇ ಸುಮ್ನೆ ಕುತ್ಕೊಂಡಿದ್ರು. ಹ್ಮ್ ಆ ಇವರು ಪಾದ ಪೂಜೆ ಮಾಡಿದಂತಹ ದಂಪತಿ ಆರತಿಯನ್ನ ಎಲ್ರು ಸೇರಿ ಒಟ್ಟಿಗೆ ಮಾ ಅವರಿಬ್ರು ಸೇರಿ ಆ ದಂಪತಿಗಳು ಮಾತ್ರ ಆರತಿ ಮಾಡಿದ್ರು. ಅಪ್ಪ ನನ್ ಕಡೆ ತಿರುಗಿ ಹಿಂಗಂದ್ರು, ನೀನ್ ಮಾಡು ಅಂತ ಕೈಯಲ್ಲಿ ಹಿಂಗ್ ತೋರ್ಸಿದ್ರು. ನನಗೆ ನಾನು ಈ ಹಿಂದೆ ಅಂದ್ಕೊಂಡಂತಹ ಎಲ್ಲ ಒಂದಿದು ಅವ್ರಿಗೆ ಗೊತ್ತಾಗ್ ಹೋಗ್ಬಿಟ್ಟಿದೆ. ಅದಕ್ಕೆ ಬೇಕು ಅಂತ ಹೇಳಿ ಒಂದು ಆ ಆ ಒಂದು ತುಂಟತನ ಅಂತ ಹೇಳ್ತಾರಲ್ಲ ಆ ರೀತಿಯಲ್ಲಿ, ಅದೇ ಆಯ್ತಾ ಈಗ ಅವಾಗ ಮಾಡೋದಕ್ಕೆ ಇಷ್ಟೆಲ್ಲ ಕ್ವಶನ್ ಮಾಡ್ಕೊಂಡಿಯಲ್ಲ ಈಗ ಬಂದ್ ಮಾಡು ಅನ್ನೋ ಹಾಗಿತ್ತು ಆ ನೋಟ. ಜೋರಾಗಿ ನಗು ಬಂತು. ನಾನು ಅದ್ ಆ ನಗುವಿನಲ್ಲೇ ಹೋಗಿ ಆ ದಂಪತಿಗಳಾದ್ಮೇಲೆ ಆರತಿ ತಟ್ಟೆ ನಾನು ಇಟ್ಕೊಂಡು ಅವ್ರಿಗೆ ಆರತಿ ಮಾಡ್ದೆ. ಹೀಗೆ ಅನೇಕ ರೀತಿಯಲ್ಲಿ ನಾನು ಏನು ಆ ಈ ಕ್ವಶನ್ಸ್ ಅಂದ್ಕೊಂಡು ಹೋಗಿರ್ತೀನೋ ಅಥವಾ ನನ್ನ ಮನಸ್ಸಿನಲ್ಲಿ ಆ ತರದ ಏನೇನೋ ತಾಕಲಾಟಗಳು ಅಥವಾ ಏನೇನೋ ಸಂಭಾಷಣೆಗಳು ನಡೀತಾ ಇರುತ್ತಲ್ಲ, ಅದಕ್ಕೆಲ್ಲ ಒಂದು ತುಂಬಾ ತುಂಟತನದಲ್ಲಿ ಅದಕ್ಕೆ ಉತ್ತರವನ್ನ ಕೊಟ್ಟಿರ್ತಾರೆ, ನಂಗೆ ಆ ಇದ್ ಮಾಡಿರ್ತಾರೆ. ಮತ್ ಒಂದ್ಸತಿ ಹಿಂಗ್ ನೋಡ್ತಾರೆ, ಅವರ ಕಣ್ಣಿನಲ್ಲಿ ಅದಷ್ಟು ಭಾವನೆಗಳು ವ್ಯಕ್ತವಾಗಿರುತ್ತೆ. So I really feel very blessed, fortunate, chosen, whatever it is, to be in the era. ನನ್ನಂಥವಳನ್ನು ಕೂಡ ಹ್ಮ್ ಆ ಒಂದು ಗುರು ಅನ್ನುವಂತಹ ಒಂದು ಇದಕ್ಕೆ ವ್ಯಾಪ್ತಿಗೆ ಕರ್ಕೊಂಡು ಬಂದಿದ್ ಕರ್ಕೊಂಡ್ ಬಂದು ಇಲ್ಲಿ ನನ್ನನ್ನ ಬಿಟ್ಟಿದಾನಲ್ಲ, ಈ ಒಂದು ಜನ್ಮದಲ್ಲಿ ನನ್ನನ್ನ ಇಟ್ಟಿದಾನಲ್ಲ ಅನ್ನೋದು ನನ್ನ ಈ ಬದುಕಿಗೆ ಸಾಕು. ಆ ಇದೇ ರೀತಿನಲ್ಲಿ ಇನ್ನಷ್ಟು ಸಹೃದಯರ ಸಂಪರ್ಕ ಮತ್ತು ಸದ್ಗುರುವಿನ ಒಂದು ಹೇಳ್ತಾರಲ್ಲ ಈಗ, the customer you have called is not reachable at the moment, are not reachable, unreachable ಅನ್ನುವಂತಹ ಝೋನಿಗೆ ಹೋಗದೆ ಆ ಗುರು ಅನ್ನುವಂತಹ ಒಂದು ಇದಕ್ಕೆ ಯಾವತ್ತೂ ಆ ಸೆಳೆತದಲ್ಲಿ ಆ ಒಂದು ವ್ಯಾಪ್ತಿಯಲ್ಲಿ ಇರೋ ಹಾಗೆ ಆ ಗುರು ನನ್ನನ್ನ ನಡೆಸ್ಬಿಟ್ರೆ ಸಾಕು. ಆ ನನ್ನ ಮಗನೂ ಕೂಡ ಈಗ ಆ ಅವನಿಗೆ ಎಂಟು ವರ್ಷ, ಅತ್ಯಂತ ಅವನ ಹೃದಯದಲ್ಲೂ ಕೂಡ ಅಪ್ಪ ಅಪ್ಪ ಅಂತ ಅಂದ್ಬಿಟ್ರೆ ಅದು ಹಾ he is the ultimate ಅನ್ನುವಂತಹ ಭಾವ ಇದೆ. ಪ್ರಾರ್ಥನೆ ಅಷ್ಟೇ. ಆ ಭಾವ ಅವನಲ್ಲಿಯೂ ನನ್ನಲ್ಲಿಯೂ ನಮ್ಮ ಮನೆಯವರಲ್ಲಿಯೂ ನಮ್ಮ ಕುಟುಂಬದಲ್ಲಿ ಯಾವತ್ತೂ ಅದೇ ರೀತಿ ಅವ್ಯಾಹತವಾಗಿ ಹರಿತಾ ಇರ್ಲಿ. ಗುರು ಭಗವಂತ ಎಲ್ಲರನ್ನೂ ಕೂಡ ಆ ಒಂದು ಪ್ರೀತಿಯಿಂದ, ಕರುಣೆಯಿಂದ, ತನ್ನ ಮಮತೆಯಿಂದ ಕಾಪಾಡ್ಲಿ. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು. ಇಷ್ಟ ಹೇಳ್ತೀನಿ.